ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಕ್ಯಾಪ್ಟನ್ ಯಾರು, ಈ ವಾರದ ಕಳಪೆ ಯಾರು, ಅಷ್ಟೇ ಅಲ್ಲದೆ ಈ ವಾರದ ಉತ್ತಮ ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅಷ್ಟೇ ಅಲ್ಲದೆ ಈ ವಾರದ ಕಳಪೆ ಬಂದು ಟಾಪ್ನಲ್ಲಿರೋ ಸ್ಪರ್ಧಿ ಅಂತಲೇ ಹೇಳ್ಬೋದು. ಟಾಪ್ ಫೈನಲ್ ಇರೋ ಸ್ಪರ್ಧಿನೇ ಘಟಾನುಘಟಿ ಸ್ಪರ್ಧಿನೇ ಈ ವಾರ ಕಳಪೆ ಆಗಿದ್ರು ಅಂತಲೇ ಹೇಳ್ಬೋದು. ಅದು ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರ ಬಿಗ್ ಬಾಸ್ ಮನೆ ಅಂತೂ ಎರಡು ತಂಡಗಳಾಗಿ ರಚಿಸಿತ್ತು. ಕಳೆದ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ನ್ಯೂಸ್ ಚಾನಲ್ ಆಗಿದ್ದರೆ, ಈ ವಾರ ಬಿಗ್ ಬಾಸ್ ಮನೆ ಎರಡು ತಂಡಗಳಾಗಿ ರಚನೆ ಆಗಿತ್ತು. ಅಷ್ಟೇ ಅಲ್ಲದೆ ಈ ತಂಡ ರಚನೆ ಬಗ್ಗೆನೂ ವಿಶೇಷವಾಗಿ ತಂಡ ರಚನೆ ಮಾಡಲು ಬಿಗ್ ಬಾಸ್ ಆ ಟೀಮ್ ಕ್ಯಾಪ್ಟನ್ಗಳಿಗೆ ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಒಂದು ಟೀಮ್ ಕ್ಯಾಪ್ಟನ್ ಬಂದು ಹನುಮಂತ ಅವರು, ಇನ್ನೊಂದು ಟೀಮ್ ಕ್ಯಾಪ್ಟನ್ ಬಂದು ಗೌತಮಿ ಅವರು. ಹನ್ನೊಂದರ ಅಬ್ಬರ ವರ್ಸಸ್ ಜವಾರಿ ಮಂದಿ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವರ ನಾಮಿನೇಷನ್ ಪ್ರಕ್ರಿಯೆ ಕೂಡ ಅಷ್ಟೇ ಕುತೂಹಲಕಾರಿಯಾಗಿತ್ತು ಅಂತ ಹೇಳ್ಬೋದು. ಕಳೆದ ಸೀಸನ್ ಕಂಟೆಸ್ಟೆಂಟ್ಗಳು ಬಂದು ಈ ಸೀಸನ್ನಲ್ಲಿ ಅವ್ರು ಆಡಿರೋ ಆಟಗಳನ್ನ ಈ ಸೀಸನ್ನಲ್ಲಿ ತಂದು ಇವರಿಗೆ ನಾಮಿನೇಷನ್ ಟಾಸ್ಕ್ ಥರ ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಇವರು ಕೂಡ ನಾಮಿನೇಷನ್ ಘಟಾನುಘಟಿಗಳೇ ನಾಮಿನೇಟ್ ಆಗಿದ್ರು ಅಂತಲೇ ಹೇಳ್ಬೋದು. ಈ ಟೀಮ್ ಸೆಲೆಕ್ಷನ್ ಈ ಸೆಲೆಕ್ಷನ್ ಕೂಡ ತುಂಬ ವಿಭಿನ್ನವಾಗಿತ್ತು ಅಂತ ಹೇಳ್ಬೋದು. ಬಿಗ್ ಬಾಸ್ ಕಾಲ ಕಾಲಕ್ಕೆ ಒಂದು ವಿಷಯ ಕೊಡ್ತಾರೆ, ಆ ವಿಷಯ ತಕ್ಕಂಗೆ ಅವ್ರ ಭಾವಚಿತ್ರ ಇಟ್ಕೊಬೇಕಿತ್ತು. ಆ ಭಾವಚಿತ್ರ ಅಪೋಸಿಟ್ ಟೀಮಿಗೆ ಈ ಟೀಮ್ನವ್ರು ಕೊಡಬೇಕಿತ್ತು, ಅವ್ರು ಆ ತಂಡಕ್ಕೆ ಸೇರ್ತಾರಂತಲೇ ಹೇಳಿ ಹಾಗೆ ಕೊಟ್ಟಿದ್ರು ಬಿಗ್ ಬಾಸ್. ಅದೇ ರೀತಿ ತಂಡ ರಚನೆ ಆಯಿತು, ಹೆಸರು ಕೂಡ ಇಟ್ಟರು ಆ ತಂಡಕ್ಕೆ. ಹನುಮಂತ್ ಟೀಮ್ ಅವ್ರು ಜವಾರಿ ಮಂದಿ, ಹಂಗೆ ಗೌತಮಿ ಅವ್ರ ಟೀಮ್ ಬಂದು ಹನ್ನೊಂದರ ಅಬ್ಬರ ಅಂತ ಇಟ್ಟರು. ಆದರೆ ಈ ವಾರದಲ್ಲಿ ಟಾಸ್ಕ್ಗಳು ನೋಡೋದಾದರೆ, ಮೊದಲೇ ಟಾಸ್ಕ್ ಬಂದು ಡ್ರಮ್ನಲ್ಲಿ ಈ ಥರ ಉಳ್ಕೊಂತ ಹೋಗಿ ಅಲ್ಲಿರೋ ಬ್ಯಾಗ್ ಕಲೆಕ್ಟ್ ಮಾಡಿ ತೂಕದಲ್ಲಿ ಮಿಷಿನಲ್ಲಿ ಹಾಕಿ ತೂಕನ ಇದು ಮಾಡಬೇಕು. ಇರ್ದಲ್ಲಿ ಇರ್ದಲ್ಲಂತೂ ತುಂಬಾ ವಾದ ವಿವಾದ ಆಗ್ತದೆ ಅಂತಲೇ ಹೇಳ್ಬೋದು. ಈ ವಾದ ವಿವಾದದ ನಡುವೆ ಕೂಡ ಬ್ಲೂ ಟೀಮ್ ಅಂದರೆ ಜವಾರಿ ಮಂದಿ ಗೆದ್ದು ಬೀಗ್ತಾರಂತಲೇ ಹೇಳ್ಬೋದು. ಇದ್ರಲ್ಲಿ ಉಸ್ತುವಾರಿ ಬಂದು ತ್ರಿವಿಕ್ರಮ್ ಹಾಗೂ ರಜತ್ ಅವರು ಇರ್ತಾರೆ. ರಜತ್ ಹಾಗೂ ತ್ರಿವಿಕ್ರಮ್ ನಡುವೆ ತುಂಬಾ ವಾದ ವಿವಾದ ಆಗುತ್ತಂತಲೇ ಹೇಳ್ಬೋದು. ಇರ್ದಲ್ಲಿ ಇರ್ದಲ್ಲಿ ಗೆದ್ದ ತಂಡದಿಂದ ಕ್ಯಾಪ್ಟನ್ಸಿ ಕಳಿಸೋದು ಯಾರಪ್ಪ ಅಂತಂದರೆ ಹನುಮಂತ್ ಅವರು. ಅದು ಬಂದು ಭವ್ಯಗೌಡ ಅವ್ರನ್ನ ಕಳಿಸ್ತಾರೆ, ಇವ್ರು ಚೆನ್ನಾಗಿ ಆಟ ಆಡಿದ್ರು ಅಂತೇಳಿ. ಈ ಕಡೆ ಸೈಡ್ ಬಂದು ಗೌತಮಿ ಅವ್ರ ತಂಡದಿಂದ ಯಾರನ್ನ ಕಳಿಸ್ತಾರಪ್ಪ ಅಂತ, ಕ್ಯಾಪ್ಟನ್ಸಿ ಟಾಸ್ಕ್ ಯಾರನ್ನ ಹೊರಗಿಡ್ತಾರಪ್ಪ ಅಂತಂದರೆ ಅದು ಬಂದು ಮಂಜಣ್ಣ ಅವ್ರನ್ನ ಹೊರಗಿಡ್ತಾರೆ. ನೆಕ್ಸ್ಟ್ ಇನ್ನೊಂದು ಟಾಸ್ಕ್ ಬರುತ್ತೆ, ಅಲ್ಲಿ ಕೊಟ್ಟರೆ ಊರುಗಳ ಹೆಸರು ಜೋಡಿಸೋದು. ಅರ್ಧಲ್ಲಿ ಇರ್ದಲ್ಲಿ ಮತ್ತೆ ಬ್ಲೂ ಟೀಮ್ ಗೆಲ್ಲುತ್ತೆ, ಜವಾರಿ ಮಂದಿ ರೆಡ್ ಟೀಮ್ ಸೋಲುತ್ತೆ, ಹನ್ನೊಂದರ ಅಬ್ಬರ ಟೀಮ್ ಇರ್ದಾಗೂ ಸೋಲುತ್ತೆ ಅಂತಲೇ ಹೇಳ್ಬೋದು. ಇರ್ದ ಕ್ಯಾಪ್ಟನ್ಸಿ ಟಾಸ್ಕಿಂದ ಯಾರನ್ನ ಇಡ್ತಾರೆ ಅಂದರೆ ಸುರೇಶ್ ಅವ್ರನ್ನ, ಹನುಮಂತ ಅವರು ಸುರೇಶ್ ಅವ್ರನ್ನ ಇಡ್ತಾರೆ, ಹಾಗೆ ಶಿಶಿರ್ ಅವ್ರನ್ನ ಇಡ್ತಾರೆ, ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕೆ ಕೊಡ್ತಾರೆ. ಅಷ್ಟೇ ಈ ಕಡೆ ಸೈಡ್ ಕ್ಯಾಪ್ಟನ್ಸಿ ಟಾಸ್ಕಿಂದ ಯಾರನ್ನ ಹೊರಗಿಡ್ತಾರೆ ಅಂದರೆ ಮೋಕ್ಷಿತ ಹಾಗೂ ತ್ರಿವಿಕ್ರಮ್ ಅವ್ರನ್ನ ಗೌತಮಿ ಅವ್ರ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಿಡ್ತಾರೆ. ನೆಕ್ಸ್ಟ್ ಬಂದು ಮೂರನೇ ಆಟ ಬಂದು ಬಾಲ್ ಬಾಲ್ ಆಟದಲ್ಲಂತೂ ತುಂಬಾ ಬಿಗ್ ಬಾಸ್ ಅವ್ರು ಸ್ವಲ್ಪ ಇದು ಮಾಡ್ತಾರೆ, ಅಷ್ಟು ಲೇಟಾಗಿ ಆಡ್ತಾರೆ ಅಂತ ಹೇಳ್ಬೋದು. ಈ ಕಡೆ ಸೈಡ್ ತ್ರಿವಿಕ್ರಮ್ ಜೊತೆ ಅವರು ಏನೋ ಬೇಗ ಮಾಡಿ ಮುಗಿಸ್ತಾರೆ, ಆದರೆ ಈ ಕ ಗೌತಮಿ ಹಾಗೂ ಐಶ್ವರ್ಯ ಕೈಗೆ ಅದಾಗಲ್ಲ. ನೆಕ್ಸ್ಟ್ ಬಿಗ್ ಬಾಸ್ ಒಂದು ಸ್ವಲ್ಪ ಚೇಂಜ್ ಮಾಡ್ತಾರೆ ಆಟದಲ್ಲಿ. ಆಗ ಆಟ ಆಡಿ ಗೆದ್ದಿದ್ದು ಬ್ಲೂ ಟೀಮು.
ಮತ್ತೆ ಜವಾರಿ ಮಂದಿ ಗೆಲ್ತಾರೆ. ಈ ವಾರ ಎಲ್ಲಾದರೂ ಎಲ್ಲಾದರೂ ಎಲ್ಲ ಟಾಸ್ಕ್ನಲ್ಲಿ ಕೂಡ ಜವಾರಿ ಮಂದಿನೇ ಗೆಲ್ತಾರೆ. ಬ್ಲೂ ಟೀಮೇ ಗೆಲ್ಲುತ್ತೆ. ರೆಡ್ ಟೀಮ್ ಎಲ್ಲ ಎಲ್ಲ ಟಾಸ್ಕ್ಗಳಲ್ಲಿ ಸೋಲುತ್ತೆ ಅಂತ ಹೇಳ್ಬೋದು. ಈ ಸೋಲಿಗೆ ಕಾರಣ ಏನಿರ್ಬೋದು ಅಂತ ಕಮೆಂಟ್ ಮಾಡಿ. ಈ ಆಟ ಆದ್ಮೇಲೆ ತುಂಬಾ ವಾದ ವಿವಾದ ಆಗುತ್ತೆ ಅಂತ ಹೇಳ್ಬೋದು. ಚೈತ್ರ ಅವರು ತ್ರಿವಿಕ್ರಮ್ ಮೇಲೆ ಆಪಾದನೆ ಮಾಡ್ತಾರೆ, ಇವರೇ ನನ್ನ ಹೊರಗಿಟ್ಟಿದ್ದು, ನನ್ನ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲ್ಲ ಅಂತೂ ಕೇಳಲ್ಲ ಇವರು, ಹಂಗೆಲ್ಲ ಹೇಳ್ತಾರೆ. ಒಟ್ಟು ತ್ರಿವಿಕ್ರಮ್ ಮೇಲೆ ಶಾಪ ಗೀಪ ಎಲ್ಲ ಹಾಕೋದು ಮಾಡ್ತಾರೆ. ನಿಮಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ ಅಂತ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಾರದ ಉತ್ತಮ ಯಾರಪ್ಪ ಅನ್ನೋ ನೋಡೋದಾದರೆ, ಈ ವಾರದ ಹನ್ನೊಂದನೇ ವಾರದ ಉತ್ತಮ ಬಂದು ಅದು ಬಂದು ಭವೇಗೌಡವರಿಗೆ ಹನ್ನೊಂದನೇ ವಾರದ ಉತ್ತಮ ಹೋಗಿದೆ. ಇವ್ರು ಟಾಸ್ಕ್ನಲ್ಲಾಗಿರ್ಬೋದು ಎಲ್ಲರಿಗೂ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಲಾಸ್ಟ್ ಟಾಸ್ಕ್ ಬಾಲ್ ಟಾಸ್ಕ್ ಆಡಲ್ಲ ಅಂತ ಇವರು ಹೋಗಿ ಬೇಗ ಬೇಗ ಆಟ ಆಡಿದ್ರು ಅಂತಲೇ ಹೇಳ್ಬೋದು. ಆ ಟಾಸ್ಕ್ನ ಅಲ್ಲಿ ಡ್ರಮ್ ಇರೋದಾಗಿರ್ಬೋದು, ಎಲ್ಲ ಟಾಸ್ಕ್ನಲ್ಲಿ ಕೂಡ ಇವ್ರು ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈ ವಾರದ ಉತ್ತಮ ಬಂದು ಅದು ಬಂದು ಭವೇಗೌಡ. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ನೆಕ್ಸ್ಟ್ ಬಂದು ಈ ವಾರದ ಕಳಪೆ ಯಾರಪ್ಪ ಅಂತಂದರೆ ಅದು ಬಂದು ಫಾರ್ the first time ಅಂತಲೇ ಹೇಳ್ಬೋದು. ಇದು ಕಳಪೆ ಅದು ಬಂದು ಟಾಸ್ಕ್ ಮಾಸ್ಟರ್ ತ್ರಿವಿಕ್ರಮ್ ಅವರಿಗೆ ಈ ವಾರದ ಕಳಪೆ ಬಂದಿದೆ. ಇದು ಈ ಕಳಪೆ ಯಾಕೆ ಕೊಟ್ಟರು ಅನ್ನೋದ್ರ ಗೊತ್ತಿಲ್ಲ, ಯಾವ ವಿಷಯದ ಮೇಲೆ ಕೊಟ್ಟರು ಅಂತ ಗೊತ್ತಿಲ್ಲ. ಟಾಸ್ಕ್ ಕೊಟ್ಟಾಗ ಟಾಸ್ಕ್ ಚೆನ್ನಾಗಿ ಆಡಿದ್ದಾರೆ ಇವರು, ಆದರೂ ಈ ವಾರ ಇವರು ಕಳಪೆ ಆಗಿದ್ದಾರೆ. ದುರದೃಷ್ಟಕರ ಏನಪ್ಪ ಅಂತಂದರೆ ಅವರ ಬೆಸ್ಟ್ ಫ್ರೆಂಡ್ ಉತ್ತಮ ಆಗಿದ್ದರೆ ಇವರು ಕಳಪೆ ಆಗಿದ್ದಾರೆ. ಇದೊಂದು ಯಾವ ವಿಷಯಕ್ಕೆ ಕಳಪೆ ಕೊಟ್ಟರು ಗೊತ್ತಿಲ್ಲ, ಟಾಸ್ಕ್ ವಿಷಯಕ್ಕೆ ಕೊಟ್ಟರು, ಟಾಸ್ಕ್ ವಿಷಯ ಬಂದು ಟಾಸ್ಕ್ ಆಡಿದ್ದಾರೆ, ಮನೆ ಕ್ಲೀನಿಂಗೆಲ್ಲ ಭಾಗವಹಿಸಿದ್ರು. ಆದರೂ ಈ ವಾರ ಇವ್ರಿಗೆ ಯಾಕೆ ಕಳಪೆ ಕೊಟ್ಟಿಲ್ಲ ಅಂತ ಗೊತ್ತಿಲ್ಲ. ನಿಮಗೆ ಇದ್ರ ಬಗ್ಗೆ ಕಳಪೆ ಬಗ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಾರದ ಕ್ಯಾಪ್ಟನ್ ಯಾರಪ್ಪ ಅಂತಂದರೆ ಈ ವಾರದ ಕ್ಯಾಪ್ಟನ್ ಬಂದು ಈ ವಾರದ ಕ್ಯಾಪ್ಟನ್ ಬಂದು ಇಬ್ಬರು ಇಬ್ಬರಲ್ಲಿ ನಡುವೆ ತುಂಬ ಫೈಟ್ ಇದೆ ಅಂತ ನಡುವೆ ಇವರಿಬ್ಬರಲ್ಲಿ ಒಬ್ಬರಂತೂ ಕನ್ಫರ್ಮು. ಅದು ಬಂದು ಭವ್ಯಗೌಡ ಹಾಗೂ ಶಿಶಿರ್, ಇವರಿಬ್ಬರಲ್ಲಿ ಒಬ್ಬರಂತೂ ಕ್ಯಾಪ್ಟನ್ ಆಗಿದ್ದಾರೆ, ಅದಂತೂ ಕನ್ಫರ್ಮ್ ನ್ಯೂಸ್. ಮೂಲಗಳ ಪ್ರಕಾರ ಭವ್ಯನೇ ಆಗಿದ್ದಾರೆ ಅನಿಸುತ್ತೆ, ಅದು ಶಿಶಿರ್ ಅವರು ಕೂಡ ಆಗಿದ್ದಾರೆ ಅಂತಂತೂ ಕೇಳಿ ಬರ್ತಿದೆ. ಒಟ್ಟು ಇವರಿಬ್ಬರಲ್ಲಂತೂ ಒಬ್ಬರಂತೂ ಆಗಿದ್ದಾರೆ ಅಂತಲೇ ಹೇಳ್ಬೋದು ಕ್ಯಾಪ್ಟನ್. ನಿಮಗೆ ಈ ವಾರದ ಕಳಪೆ ಬಗ್ಗೆ, ಉತ್ತಮ ಬಗ್ಗೆ, ಹಾಗೆ ಕ್ಯಾಪ್ಟನ್ಸಿ ಬಗ್ಗೆ ಈಗ ಅನಿಸುತ್ತೆ? ಅಷ್ಟೇ ಅಲ್ಲದೆ ಯಾರಿಗೆ ಹೋಗ್ಬೇಕಿತ್ತು ಕಳಪೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.